ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ for the very first time ನಮ್ಮ ವಾಹಿನಿನ ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ನೋಡಿ, ಇವತ್ತು ಡೇಟ್ ಅಬ್ಸರ್ವ್ ಮಾಡಿ 18/2/2025 ಸೂಚನಾ ಪತ್ರ ಅಂತ ಬಿಡುಗಡೆ ಆಗಿದೆ. ಅಂದರೆ ರಾಜ್ಯ ಸರ್ಕಾರದಿಂದ ಈಗ ಅನುಕಂಪದ ಆಧಾರದ ಮೇಲೆ ಒಂದಷ್ಟು ಅರ್ಹ ಅಭ್ಯರ್ಥಿಗಳಿಗೆ ಅವರಿಗೆ ನೇಮಕಾತಿ ಪತ್ರವನ್ನು ನೀಡಲಿಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಸೂಚನಾ ಪತ್ರವನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಯಾರಿಗೆಲ್ಲ ಈ ಮಾಹಿತಿ ಉಪಯೋಗ ಆಗುತ್ತೋ ಅಥವಾ I think ತುಂಬ ಜನರಿಗೆ ಗೊತ್ತಾಗದಿರೋರಿಗೆಲ್ಲ ಒಂಚೂರು ಇದು ಇನ್ಫಾರ್ಮೇಷನ್ ಹೋಗುತ್ತೋ, ಸೊ ನನಗೆ ಗೊತ್ತಿಲ್ಲ. ಹಾಗಾಗಿ ಮ್ಯಾಕ್ಸಿಮಮ್ ಒಂಚೂರು ಗೊತ್ತಾಗಲಿ ಅನ್ನೋ ಉದ್ದೇಶ ಇಟ್ಕೊಂಡು ನಮ್ಮ ವಾಹಿನಿಯಿಂದ ಈ ವಿಡಿಯೋ ಮಾಡ್ತಾ ಇರುವಂಥದ್ದು. ನೋಡಿ, ಇಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು, ಆರೋಗ್ಯ ಸೌಧ, ಮಾಗಡಿ ರಸ್ತೆ, ಬೆಂಗಳೂರು 23 ಅಂತ ಹೇಳಿದ್ದಾರೆ ಇಲ್ಲಿ. ಸೊ ಕರ್ನಾಟಕ ಸರ್ಕಾರ ಆಯುಕ್ತಾಲಯ, ಅಲ್ಲಿಂದ ಬಂದಿರತಕ್ಕಂಥ ಒಂದು ಸೂಚನಾ ಪತ್ರ ಇದು. ಸೊ ಮೊದಲು ಸಬ್ಜೆಕ್ಟ್ ನೋಡಿ ಈಗ ಏನಿದೆ ಅಂತ, it's very important. ಇಲ್ಲಿ ಅನುಕಂಪದ ಆಧಾರದ ಮೇಲೆ ಅರ್ಹ ಅಭ್ಯರ್ಥಿಗಳಿಗೆ ನೇಮಕಾತಿ ನೀಡುವ ಬಗ್ಗೆ ಅಂತ. ಅನುಕಂಪದ ಆಧಾರದ ಮೇಲೆ ಅರ್ಹ ಅಭ್ಯರ್ಥಿಗಳಿಗೆ ನೇಮಕಾತಿ ನೀಡುವ ಬಗ್ಗೆ I think ನನ್ನ ಪ್ರಕಾರವಾಗಿ ಫ್ಯೂ ಮಂತ್ಸ್ ಅಲ್ಲ, ಫ್ಯೂ ಡೇಸ್ ಬ್ಯಾಕಲ್ಲಿ ಒಬ್ಬರು ಕಮೆಂಟ್ ಮಾಡಿದರು, ಈ ಅನುಕಂಪದ ಆಧಾರದ ಮೇಲೆ ನೇಮಕಾತಿಗೆ ಸಂಬಂಧಪಟ್ಟಾಗಿ ಯಾವುದಾದ್ರೂ ಅಪ್ಡೇಟ್ಸ್ ಬರ್ತಾ ಇದೆಯಾ ಏನು ಅಂತ. ಸೊ ಇದು ಬಂದ್ಬಿಟ್ಟು ನಿಮಗೆ ಈ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು ಆ ಡಿಪಾರ್ಟ್ಮೆಂಟ್ ಏನಿದೆ, ಸೊ ಅಲ್ಲಿಂದ ಬಿಡುಗಡೆ ಮಾಡಿರ್ತಕ್ಕಂಥ ಒಂದು ಸೂಚನಾ ಪತ್ರ ಇದು. ನೋಡೋಣ, ಸೊ ಯಾವೆಲ್ಲ ವಿಷಯಗಳನ್ನು ಇಲ್ಲಿ ಹೇಳಿದ್ದಾರೆ ಮತ್ತು ಎಷ್ಟು ಜನರಿಗೆ ಅನುಕಂಪದ ಆಧಾರದ ಮೇಲೆ ಈಗಾಗಲೇ ನೇಮಕಾತಿಯನ್ನು ನೀಡಬೇಕು ಅಂತ ಅವ್ರು ಹೇಳಿದ್ದಾರೆ ಅಂತ. ಸೊ ಅದನ್ನು ಕೂಡ ಅನೆಕ್ಸರಲ್ಲಿ ಯಾವ್ಯಾವ ಅಭ್ಯರ್ಥಿಗಳಿಗೆ ಅದು ತಲುಪಬೇಕು ಅಂತ ಅವ್ರು ತಿಳಿಸಿದ್ದಾರೆ. ಎಲ್ಲ ಹೇಳ್ತೀನಿ ನಾನು. ನೋಡಿ, ಇಲ್ಲಿ ಉಲ್ಲೇಖದಲ್ಲಿ ಹೇಳ್ತಾರೆ, ಕರ್ನಾಟಕ ರಾಜ್ಯ ಸಿವಿಲ್ ಸೇವೆಗಳ ಅಂದರೆ ವೈದ್ಯಾಧಿಕಾರಿಗಳು ಮತ್ತು ಇತರ ಸಿಬ್ಬಂದಿಯ ವರ್ಗಾವಣೆ ನಿಯಂತ್ರಣ ಅಧಿನಿಯಮ 2011 ಕಾಲಕಾಲಕ್ಕೆ ತಿದ್ದುಪಡಿಯಾದಂತೆ ಇದೆ. ಈಗ ಪ್ರತಿಯೊಂದಕ್ಕೂ ಒಂದು ಆ್ಯಕ್ಟ್ ಅಂತ ಇರುತ್ತೆ ಆ್ಯಂಡ್ ಬೇಸ್ಡ್ ಅವ್ರು ಮಾಡಬೇಕಾಗುತ್ತೆ. ನೋಡಿ, ಈ ಪ್ಯಾರಾಗ್ರಾಫಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಿರುವಾಗಲೇ, ಅಂದರೆ ಯಾರೆಲ್ಲ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಡಿಪಾರ್ಟ್ಮೆಂಟ್ಸಲ್ಲಿ ಅವರು ಸರ್ವೀಸನ್ನು ಮಾಡ್ತಾ ಇರ್ತಾರೋ, ಸೊ ಅಂಥ ಒಂದು ಸಂದರ್ಭದಲ್ಲಿ ಅವರು ನಿಧನ ಹೊಂದಿದರೆ, ಸೊ ನಿಧನ ಹೊಂದಿದ ನೌಕರರ ಅವಲಂಬಿತರಿಗೆ, ಯಾರೆಲ್ಲ ಅವ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ ಅವಲಂಬಿತರು ಅಂತ, ಆ ಅವಲಂಬಿತರಿಗೆ ಉಲ್ಲೇಖ 1ರ ನಿಯಮಗಳ ಅಡಿಯಲ್ಲಿ ಅನುಕಂಪದ ಆಧಾರದ ಮೇಲೆ ನೇಮಕಾತಿ ನೀಡುವ ಸಲುವಾಗಿ ಅನುಬಂಧ 1 ಪಟ್ಟಿಯಲ್ಲಿರುವ ಅನೆಕ್ಸರ್ 1 ಅಂತ ಇದೆ, ಆ ಪಟ್ಟಿ ಬಗ್ಗೆ ಹೇಳ್ತೀನಿ ನಾನು, ವಿಡಿಯೋ ಕೆಳಗಡೆ ಇದೆ. ಪಟ್ಟಿಯಲ್ಲಿರುವ ಅಭ್ಯರ್ಥಿಗಳಿಗೆ ಉಲ್ಲೇಖ 2ರ ಆದೇಶದ ಪ್ರಕಾರ ಸಮಾಲೋಚನೆಯನ್ನು ದಿನಾಂಕ 21/2/2025 ಬೆಳಿಗ್ಗೆ 10 ಗಂಟೆಗೆ ರಾಜ್ಯ ಆಯೋಗ ಮತ್ತು ಕುಟುಂಬ ಕಲ್ಯಾಣ ತರಬೇತಿ ಕೇಂದ್ರ, ನೋಡಿ ಎಲ್ಲಿ ಅದು, ರಾಜ್ಯ ಆಯೋಗ ಮತ್ತು ಕುಟುಂಬ ಕಲ್ಯಾಣ ತರಬೇತಿ ಕೇಂದ್ರ, ಕುಷ್ಠರೋಗ ಆಸ್ಪತ್ರೆ ಆವರಣ, ಮಾಗಡಿ ರಸ್ತೆ, ಬೆಂಗಳೂರು 23 ಇಲ್ಲಿ ನಿಗದಿಪಡಿಸಲಾಗಿದ್ದು, ಎಲ್ಲ ಅಭ್ಯರ್ಥಿಗಳು ತಪ್ಪದೇ ಹಾಜರಾಗಲು ಸೂಚಿಸಿದೆ ಅಂತ ಹೇಳಿದ್ದಾರೆ. ಅಂದರೆ ಯಾರೆಲ್ಲ ಅಭ್ಯರ್ಥಿಗಳು ಹಾಜರಾಗಬೇಕು ಅಂತ ಅನೆಕ್ಸರ್ 1 ಈಗಾಗಲೇ ಮೆನ್ಷನ್ ಮಾಡಿದರೆ is nothing but ಅಲ್ಲಿ ಹೇಳ್ತಾರೆ ಇಲ್ಲಿ. ಸೊ ನೇಮಕಾತಿಯನ್ನು ಸೊ ಹೇಗೆ, ಅದನ್ನು ಕಾಪಿಯನ್ನು ಯಾವಾಗ ಕೊಡಬೇಕು, ಏನು ಕತೆ, ಅದರ ಕೌನ್ಸಿಲಿಂಗ್ ಹೇಗೆ, ಎಲ್ಲವನ್ನು ಆ ಸಮಾಲೋಚನಾ ಸಭೆಯಲ್ಲಿ ಪರಿಪೂರ್ಣವಾಗಿ ಅವ್ರ ಹೇಳಿಕೆಯೇ. ಸೊ 21ನೇ ತಾರೀಕು ಅವರು ಒಂದು ಸಮಾಲೋಚನೆ ಎಲ್ಲ ಹಮ್ಮಿಕೊಂಡಿರುವಂಥದ್ದು ಆ ಅಭ್ಯರ್ಥಿಗಳಿಗೆ ಯಾರಿಗೆ ನೇಮಕಾತಿಯನ್ನು ಪತ್ರವನ್ನು ಕೊಡಬೇಕು ಅದಕ್ಕೆ ಸಂಬಂಧಪಟ್ಟ ಹಾಗೆ. ನೋಡಿ, ಇಲ್ಲಿ ಸೂಚನೆ ಅಂತ ಹೇಳಿದ್ದಾರೆ. ಸೊ ಏನೆಲ್ಲ ಸೂಚನೆಯನ್ನು ಇದಕ್ಕೆ ಸಂಬಂಧಪಟ್ಟಾಗ ಕೊಟ್ಟಿದ್ದಾರೆ ಅಂತ. ಸಮಾಲೋಚನೆಯಲ್ಲಿ ಅಭ್ಯರ್ಥಿಯು ಸ್ವ ಇಚ್ಛೆಯಿಂದ ಸ್ಥಳ ಆಯ್ಕೆ ಮಾಡಿಕೊಂಡ ನಂತರ ಮತ್ತೆ ಸ್ಥಳ ಬದಲಾವಣೆಗೆ ಅವಕಾಶ ಇರೋದಿಲ್ಲ ಇಲ್ಲಿ ಹೇಳ್ಬಿಟ್ಟಿದ್ದಾರೆ. ಅಂದರೆ ಈಗ ನೋಡಿ, ಯಾರೆಲ್ಲ ಕುಟುಂಬ ಕಲ್ಯಾಣ ಮತ್ತು ಈ ಆರೋಗ್ಯ ಸೇವೆಗಳು ಅಂತ ಡಿಪಾರ್ಟ್ಮೆಂಟ್ಸ್ ಏನಿದೆ ಇಲ್ಲಿ, ಅಲ್ಲಿ ಸರ್ವೀಸನ್ನು ಮಾಡ್ತಿರಬೇಕಾದ್ರೆ ಇನ್ ಕೇಸ್ ಡೆತ್ ಆದರೆ ಕಾರಣಾಂತರಗಳಿಂದ ಅವ್ರ ಮೇಲೆ ಯಾರು ಡಿಪೆಂಡ್ ಆಗಿರ್ತಾರೆ ಅವರಿಗೆ ಈ ಅನುಕಂಪದ ಆಧಾರದ ಮೇಲೆ ನೇಮಕಾತಿಯನ್ನು ಮಾಡ್ತಾ ಇರುವಂಥದ್ದಂತ. ಸೊ ಈಗ ಸಮಾಲೋಚನೆ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಸೂಚನೆಯಲ್ಲಿ ಈಗ ಏನು ಸಮಾಲೋಚನೆಯಲ್ಲಿ ಅವರು ಒಂದಷ್ಟು ಸೂಚನೆಯನ್ನು ಹೇಳಿದ್ದಾರೆ, ಅದಕ್ಕೆ ಭದ್ರಾಗಿರಬೇಕು. That is very important. ನೋಡಿ ಏನು ಮಾಡಿದ್ದಾರೆ ಇಲ್ಲಿ. ಸೊ ಯಾರಿಗೆಲ್ಲ ಈಗ ಅನುಕಂಪದ ಆಧಾರದ ಮೇಲೆ ನೇಮಕಾತಿಯನ್ನು ಕೊಡಲಿಕ್ಕೆ ಇಚ್ಛೆ ಪಟ್ಟಿದ್ದಾರೋ ಆ ಅಭ್ಯರ್ಥಿಗಳು ಒಂದು ಸಲ ಸ್ಥಳವನ್ನು ಆಯ್ಕೆ ಮಾಡಿಕೊಂಡಂಥ ನಂತರದಲ್ಲಿ ಯಾವುದೇ ಕಾರಣಕ್ಕೂ ಇನ್ನೊಂದು ಸಲ ಅವರು ಬದಲಾವಣೆ ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. That is first ಸೂಚನೆ, ಇದು ಮೊದಲನೇದು. ಹಾಗೆಯೇ ಸಮಾಲೋಚನೆಗೆ ಗೈರು ಹಾಜರಾದ ಅಭ್ಯರ್ಥಿಗಳಿಗೆ ಸುಮೋಟೋ ಆಧಾರದ ಮೇಲೆ ಸ್ಥಳ ನಿಯುಕ್ತಿ ಉಳಿಸಲಾಗುವುದು. ಅಂದರೆ ಅವರಿಗೆ ಪ್ಲೇಸ್ಮೆಂಟ್ ಇರಲ್ಲ ಅಂತ, ಯಾರೆಲ್ಲ ಗೈರಾಗ್ತಾರೆ ಅವರಿಗೆ. ಇನ್ನು ಸಮಾಲೋಚನೆಗೆ ಹಾಜರಾದ ಸಂದರ್ಭದಲ್ಲಿ ಮೊಬೈಲ್ ಬಳಕೆಯನ್ನು ನಿರ್ಬಂಧ ಮಾಡಿದೆ. ಯಾವುದೇ ದೂರವಾಣಿ ಕರೆಯನ್ನು ಮಾಡುವುದು ಮತ್ತು ಗಣ್ಯ ವ್ಯಕ್ತಿಗಳ ಒತ್ತಡವನ್ನು ತರುವುದು ಕಂಡುಬಂದಲ್ಲಿ ಅಂತಹ ಅಭ್ಯರ್ಥಿಯ ವಿರುದ್ಧ ತಕ್ಷಣ ಜಾರಿಗೆ ಬರುವಂತೆ ಕ್ರಮ ಜರುಗಿಸಿ ನೇಮಕಾತಿ ರದ್ದುಪಡಿಸಲಾಗುವುದು. ಯಾವುದೇ ರೀತಿಯ ಮಾಲ್ ಪ್ರಾಕ್ಟೀಸ್ ಆಗಲಿ, ಇನ್ಫ್ಲೂಯೆನ್ಸ್ ಮಾಡಿಸೋದಾಗಲಿ, ನನಗೆ ಇಂಥದೇ ಪ್ಲೇಸ್ ಬೇಕು, ನಾನು ಇಲ್ಲೇ ಹೋಗಬೇಕು, ಅಥವಾ ಬೇರೆ ಬೇರೆ ರೀತಿಯ ಒತ್ತಡಗಳನ್ನ ಹೇರೋದಾಗಲಿ, ಇದು ಯಾವುದನ್ನು ಕೂಡ ಮಾಡೋ ಹಾಗಿಲ್ಲ ಅಂತ. ಅಂದರೆ I think very importantly ಅವರು ಮೊಬೈಲನ್ನೇ ಯಾವುದೇ ಕಾರಣಕ್ಕೂ ಬಳಸೋ ಹಾಗಿಲ್ಲ ಸಮಾಲೋಚನೆ ಅಂತ ಕ್ಲಿಯರ್ ಕಟ್ಟಾಗಿ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ. ಇನ್ನು ಮತ್ತೊಂದು ಸೂಚನೆ ಬಗ್ಗೆ ಹೇಳೋದಾದರೆ, ಸೊ ಅಭ್ಯರ್ಥಿಗಳು ಗುರುತಿಗಾಗಿ ಆಧಾರ್ ಕಾರ್ಡು ಅಥವಾ ಚುನಾವಣೆ ಗುರುತಿನ ಚೀಟಿ, ಪಾಸ್ಪೋರ್ಟು, ವಾಹನ ಚಾಲನಾ ಪರವಾನಗಿ ಇವುಗಳಲ್ಲಿ ಯಾವ್ದಾದ್ರು ಒಂದನ್ನು, ಅಂದರೆ ಐಡೆಂಟಿ ಪ್ರೂಫ್ಗೋಸ್ಕರ ಹೊರಡಿರುವಂಥದ್ದು. ಸೊ ಆಧಾರ್ ಕಾರ್ಡ್ ಆದರೂ ಓಕೆ, ಚುನಾವಣೆ ಗುರುತಿನ ಚೀಟಿ that is voter ID ಆದರೂ ಓಕೆ, ಪಾಸ್ಪೋರ್ಟ್ ಆದರೂ ಓಕೆ, ಅಥವಾ ಡ್ರೈವಿಂಗ್ ಲೈಸೆನ್ಸ್ ಆದರೂ ಓಕೆ. ಇವುಗಳಲ್ಲಿ ಯಾವುದಾದ್ರೂ ಒಂದನ್ನು ಕಡ್ಡಾಯವಾಗಿ ಸಮಾಲೋಚನೆ ಸಮಯದಲ್ಲಿ ಹಾಜರುಪಡಿಸಬೇಕು ಅಂತ ಇಲ್ಲಿ ಹೇಳಿದ್ದಾರೆ, ಆಯಿತಾ. ಇದು ಅಥೆಂಟಿಕೇಟ್ ಡಾಕ್ಯುಮೆಂಟ್, ಇದು ಅಲ್ಲಿ ಬಿಡುಗಡೆ ಆಗಿರುವಂಥದ್ದು. ನೋಡಿ, ಇಲ್ಲಿ ಸಿಗ್ನೇಚರ್ ಹಾಕಿದ್ದಾರೆ ನಿರ್ದೇಶಕರು. ಸೊ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು ಅಂತ. ನೋಡಿ, ಇದನ್ನು ಯಾರ್ಯಾರು ಕೊಡಬೇಕು ಅಂತ ಪ್ರತಿಯನ್ನು ಆಯುಕ್ತರು ಆರೋಗ್ಯ ಕುಟುಂಬ ಕಲ್ಯಾಣ ಸೇವೆಗಳು, ಆರೋಗ್ಯ ಸೌಧ ಬೆಂಗಳೂರು ಅಂತ ಹೇಳಿದ್ದಾರೆ. ನಿರ್ದೇಶಕರು ಆರೋಗ್ಯ ಕುಟುಂಬ ಕಲ್ಯಾಣ ಸೇವೆಗಳು, ಆರೋಗ್ಯ ಸೌಧ ಬೆಂಗಳೂರು ಅಂತ ಹೇಳಿದರೆ ಎಲ್ಲವನ್ನ ಓದಲಿಕ್ಕೆ ಹೋಗಲ್ಲ. ಸೊ ಯಾರ್ಯಾರಿಗೆ ನೇಮಕಾತಿಯನ್ನು ಇಲ್ಲಿ ಕೊಡ್ತಾ ಇದ್ದಾರೆ ನೋಡಿ, ಅನೆಕ್ಸರ್ 1ನಲ್ಲಿ ಇಲ್ಲೆಲ್ಲ ಮೆನ್ಷನ್ ಮಾಡಿದ್ದಾರೆ. ಸುಮಾರು 31 ಜನ ಇದೆ, ಎಲ್ಲವನ್ನ ಓದಲಿಕ್ಕೆ ಹೋಗಲ್ಲ ನಾನು. ಟೆಲಿಗ್ರಾಮಲ್ಲಿ ಶೇರ್ ಮಾಡ್ತೀನಿ ಈ ಒಂದು ಕಾಪಿಯನ್ನು. ಸೊ ಅಲ್ಲಿ ದಯಮಾಡಿ ನೀವು ನೀಟಾಗಿ ರೆಫರ್ ಮಾಡ್ಕೊಳ್ಬೋದು ಅಲ್ಲಿ. ಸೊ ಸಾಧ್ಯವಾದಷ್ಟು ಪಾಪ ಯಾರಿಗೆಲ್ಲ ಈ ಮಾಹಿತಿ ತಲುಪಬೇಕಿತ್ತು ಮ್ಯಾಕ್ಸಿಮಮ್ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ ಎಲ್ಲರಿಗೂ ಮಾಹಿತಿ ತಲುಪುವಾಗಲಿ. ಅಟ್ಲೀಸ್ಟ್ ಯಾರು ಇದಕ್ಕೆ ಸಂಬಂಧಪಟ್ಟಂಥ ಅಭ್ಯರ್ಥಿಗಳಿದ್ದಾರೋ ಅವರಿಗೆಲ್ಲ ಒಂಚೂರು ಗೊತ್ತಾಗಲಿ ಅಂತ ಈ ಪ್ರಯತ್ನ ಮಾಡ್ತಿರುವಂಥದ್ದು ನಾವು. ನೋಡಿ, ಇಲ್ಲಿ ದಿವಂಗತ Shivakumar BN group D, Anugunnahalli, Hosakote, Bengaluru ಗ್ರಾಮಾಂತರ ಜಿಲ್ಲೆ ಅಂತ. ಅವರು ಯಾವಾಗ ಡೆತ್ ಅವರು ಡೇಟ್ ಮೆನ್ಷನ್ ಮಾಡಿರ್ತಾರೆ 10/7/2013 ಅಂತ. ಸೊ ಅಭ್ಯರ್ಥಿಗಳ ಹೆಸರು ಅಂದರೆ ಯಾರಿಗೆ ನೇಮಕಾತಿ ಕೊಡಬೇಕು ಅಂತ. ಸೊ ಅವ್ರಿಗೆ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಭಾರತಿ ಸಿ ಅಂದ್ಬಿಟ್ಟು ಅವ್ರ ಪತ್ನಿಯವರು. ಸೊ ಹೀಗೆ ಅಂದರೆ ಯಾರು ಅವಲಂಬಿತರಾಗಿದ್ದರು ಅವರಿಗೆ ನೇಮಕಾತಿಯನ್ನು ಕೊಡಲಿಕ್ಕೆ ಇದು. ನೋಡಿ, ಇದೇ ರೀತಿಯಾಗಿ ಸುಮಾರು 21 ಅಭ್ಯರ್ಥಿಗಳ ನೇಮ್ಸನ್ನು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ನೋಡಿ, ಈ ಕಾಲಮಲ್ಲಿ ಇರುವಂಥದ್ದು ನೋಡಿ, ಇಲ್ಲಿ ಗ್ರೂಪ್ ಡಿ ಇದು.
ನೋಡಿ ಈ ಕಾಲಮಲ್ಲಿ. ಸೊ ನೆಕ್ಸ್ಟು ನೋಡಿ ಇಲ್ಲಿ ಮತ್ತೊಂದು ಕಾಲಮ್ ಇದೆ ನೋಡಿ, ಇಲ್ಲಿಂದ ದ್ವಿತೀಯ ದರ್ಜೆ ಸಹಾಯಕರು SDA ಇಲ್ಲಿ ಬರ್ತಾರೆ ಅವರು. ಸೊ ನೆಕ್ಸ್ಟು ಅದು ಬಿಟ್ಟರೆ ಸೊ ಅಲ್ಲಿ ಕ್ಲಿಯರು ನೋಡಿ, ಇಲ್ಲಿ FDA ಹೇಳಿದ್ದಾರೆ, ಪ್ರಥಮ ದರ್ಜೆ ಸಹಾಯಕರು. ನೋಡಿ ಇದಿಷ್ಟೇ, ಹೆಚ್ಚು ಕಮ್ಮಿ 31 ಜನರಿಗೆ ಅಭ್ಯರ್ಥಿಗಳಿಗೆ ಇಲ್ಲಿ ನೇಮಕಾತಿಯನ್ನು ಕೊಡಲಿಕ್ಕೇ ಅವರು ಸಮಾಲೋಚನೆ ಸಭೆಯನ್ನು ಇದೇ ತಿಂಗಳು 21ನೇ ತಾರೀಕು ಇಲ್ಲಿ ಹಮ್ಮಿಕೊಂಡಿರೋದು. ಅದರ ಅಡ್ರೆಸ್ಸು ಈಗಾಗಲೇ ಹೇಳಿದ್ದೀನಿ. ಸೊ ಇದಿಷ್ಟು ಏನು ಅನುಕಂಪದ ಆಧಾರದ ಮೇಲೆ ಒಂದು ಸೂಚನಾ ಪತ್ರವನ್ನು ಬಿಡುಗಡೆ ಮಾಡಿದರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು ಡಿಪಾರ್ಟ್ಮೆಂಟಿಂದ. ಸೊ ನಿಮಗೆ ಬ್ರೀಫಾಗಿ ಇನ್ಫಾರ್ಮೇಷನ್ಸ್ ಕೊಟ್ಟಿದ್ದೀನಿ. ಸೊ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರಿಗೂ ಶೇರ್ ಮಾಡಿ. Thank you so much for watching this video.